Hello friends, welcome back to my channel. So ಇವಾಗ ನಾವು ಬಂದು ಮೆಹಂದಿಗೆ ಅಂತ ಅಂದ್ಬಿಟ್ಟು ಡೆಕೋರೇಟ್ ಮಾಡ್ತಾಯಿದ್ದೀವಿ. ಸೊ ಇದನ್ನೆಲ್ಲ ಆನ್ಲೈನಲ್ಲಿ ಶಾಪ್ ಮಾಡಿರೋ ಅಂಥದ್ದು. ಈ ಥರ ಸ್ಕ್ರೀನ್ ಎಲ್ಲ ಸಿಗುತ್ತೆ. ಆ್ಯಂಡ್ ಇದು ಪ್ಲೇನ್ ಸ್ಕ್ರೀನ್ ಮೇಲೆ ಈ ಥರ ಫ್ಲವರ್ ಡೆಕೋರೇಷನ್ ಇದೆ. ಸೊ ಇದ್ರ ಮೇಲೆ ಯಾವ ಫ್ಲವರ್ ಹಾಕೋಂಥ ಅವಶ್ಯಕತೆಯೇ ಇಲ್ಲ, ಅಷ್ಟು ಸಖತ್ತಾಗಿದೆ ಗೊತ್ತಾ ಆ ಸ್ಕ್ರೀನು. ಆ್ಯಂಡ್ ನಮ್ಮ ಮನೆಯಲ್ಲಿ ನಾರ್ಮಲ್ ಸ್ಕ್ರೀನ್ ಹಾಕೋದಕ್ಕೆ ಅಂದ್ಬಿಟ್ಟು ಒಂದು ಪೈಪ್ ಥರ ಕೊಟ್ಟಿರ್ತಾರೆ ನೋಡಿ. ಸೊ ಅದಕ್ಕೇನೆ ಇದನ್ನು ಫಿಕ್ಸ್ ಮಾಡಿಬಿಟ್ಟು ಸೇಫ್ಟಿ ಪಿನ್ನೆಲ್ಲ ಹಾಕಿ ಇದು ಮಾಡ್ತಾಯಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಈ ಥರ ದುಪ್ಪಟ್ಟ ಥರನೂ ಕೊಟ್ಟಿದ್ದಾರೆ. ಅದಕ್ಕೆ ಸೆಟ್ ಫುಲ್ಲು ಇದೆಲ್ಲ ಬಂದಿರೋದು. ಆ ದುಪ್ಪಟ್ಟನ ಈ ಥರ ಒಂಥರ ಮನೆ ಶೇಪಲ್ಲಿ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಇದೆಲ್ಲ ಇದೆಯಲ್ಲ, ಸೊ ಇದನ್ನು ಅಷ್ಟೇ ಅದಕ್ಕೆ ಸೆಟ್ ಬಂದಿದ್ದು. ಸೇಫ್ಟಿ ಪಿನ್ನೆಲ್ಲ ಹಾಕ್ಬಿಟ್ಟು ಇದನ್ನು ಸಹ ನಮ್ಗೆ ಯಾವ ಥರ ಬೇಕು ಆ ಥರ ಹಾಕಿದ್ದಾರೆ. ಸೊ ಈ ಥರ ಡೆಕೋರೇಟ್ ನಾವೇನೇ ಮನೆಯಲ್ಲಿ ಮಾಡಿದ್ವಿ. ಸೊ ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ನಿಮ್ಮ ಸರ್ಚ್ ಮಾಡಿದ್ರೆ ಮೀಶೋದಲ್ಲಿ, ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡಿದ್ರೂ ಸಿಗುತ್ತೆ. ಸೊ ಇವಾಗ ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ನಮ್ಮ ಅಕ್ಕನ ಮಗಳು ನೋಡಿ ಈ ಥರ ರೆಡಿಯಾಗಿ ಕೂತಿದ್ದಾಳೆ. ಸೊ ಒಂದು ಸ್ವಲ್ಪ ಹೊತ್ತು ಹಾಕೊಂಡ್ಲು ಅಷ್ಟೇ ಬಟ್ಟೆ, ನನಗೆ ಬೇಡ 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 ಅಂತ ಅಂದ್ಬಿಟ್ಟು ಡ್ರೆಸ್ಸೇ ಚೇಂಜ್ ಮಾಡಿಬಿಟ್ಲು ಅವಳು. ಆ್ಯಂಡ್ ಕೆಳಗಡೆ ಟೇಬಲ್ ಹಾಕ್ಬಿಟ್ಟು ಈ ಥರ ಇದು ಶೈನಿಂಗ್ ಶೈನಿಂಗ್ದು ಬಟ್ಟೆ ಬರುತ್ತೆ ಕ್ಲಾತ್, ಸೊ ಅದನ್ನು ಹಾಕಿದ್ದೀವಿ. ಫೋಟೋಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನೆಕ್ಸ್ಟು ನಮ್ಮ ಸಿಸ್ಟರ್ ಈ ಥರ ರೆಡಿಯಾಗಿದ್ದಾಳೆ. ಸೊ ಯೆಲ್ಲೋ ಕಲರ್ ಲೆಹೆಂಗಾ ಹಾಕ್ಕೊಂಡಿದ್ದಾಳೆ. ಸೊ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಲೈಟ್ ಕಲರ್ ಲೆಹಂಗಾನ ಹಾಕ್ಕೊಂಡಿದ್ದಾಳೆ. ಸೊ ಮೆಹಂದಿನ ನಾವು ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಬುಕ್ ಮಾಡಿದ್ವಿ. ಸೊ ನಾವು ತ್ರೀ ಮೆಂಬರ್ಸ್ ಆ್ಯಂಡ್ ನಮ್ಮ ಅಕ್ಕನ ಮಗಳು ಪಾಪುಗೆ ಎಲ್ಲ ಹಾಕಿದ್ರಿಂದ ಸೊ ಟೂ ಮೆಂಬರ್ಸ್ ಬಂದಿದ್ದರು. ತುಂಬ ಬೇಗನೆ ನಮಗೆ ಮೆಹಂದಿನ ಹಾಕ್ಕೊಟ್ರು ಆ್ಯಕ್ಚುಲಿ. ಸೊ ನಮ್ಮ ಅಕ್ಕಂದು ಈ ಥರ ಬಂದಿದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮೆಹಂದಿ ಹಾಕ್ತಾರೆ ಅಂತಂದರೆ, ಸೊ ನೀವೇ ನೋಡ್ತಿರ್ಬೋದು, ಒಂದು ರೋಸ್ದು ಡಿಸೈನ್ ಆಗಿರಲಿ, ಒಂದು ಪಿಕಾಕ್ದು ಫೇಸ್ ಬರುತ್ತಲ್ಲ ಅದಾಗಿರಲಿ, ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗೆಲ್ಲ ತುಂಬ ಚೆನ್ನಾಗಿ ಮೆಹಂದಿ ಹಾಕ್ತಾರೆ ಅಲ್ವಾ. ಸೊ ಮುಂಚೆಲ್ಲ ಇಷ್ಟೊಂದೆಲ್ಲ ಚೆನ್ನಾಗಿ ಆಗ್ತಾ ಇರಲಿಲ್ಲ, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗೋಗ್ಬಿಟ್ಟಿದೆ. ಮೆಹಂದಿಯಲ್ಲಿ ಏನೇನು ಫೇಸ್ ಎಲ್ಲ ಬಿಡಿಸೋದು ಆ ಥರದ್ದೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಹಾಕಿಸ್ಕೊತಾರೆ. ಬಟ್ ನಾವು ಕೇಳಿದ್ವಿ ಆ ಥರ ಫೇಸ್ದು ಎಲ್ಲ, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದ್ರು. ಹಾಗಾಗಿ ಜಸ್ಟ್ ಈ ಇಷ್ಟೇ ಸಾಕು ಅಂತ ಅಂದ್ಬಿಟ್ಟು ಸೊ ಈ ಥರ ಡಿಸೈನ್ನ ತೋರಿಸಿ ಹಾಕಿಸ್ಕೊಂಡಿದ್ದು.
ಈಗ ಒನ್ ಹ್ಯಾಂಡ್ಗೆ ಫುಲ್ ಇವಾಗ ಹಾಕಿದ್ದಾರೆ. ಸೊ ಇವಾಗ ಸೆಕೆಂಡ್ ಹ್ಯಾಂಡ್ಗೆ ಸೇಮ್ ಡಿಸೈನ್ನೇ ಹಾಕ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಎರಡು ಕೈಗೂ ಒಂದೇ ಡಿಸೈನೇ ಹಾಕ್ಸ್ಕೋಬೇಕು, ಆವಾಗ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ಈ ಕೈಗೆ ಹಾಕ್ತಾ ಇದ್ದಾರೆ. ಈಗ ನಮ್ಮ ದೊಡ್ಡಕ್ಕ ಅವ್ರದ್ದು ಫುಲ್ ಇವಾಗ ಮೆಹಂದಿ ಕಂಪ್ಲೀಟ್ ಆಗಿದೆ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆ ಡೀಟೇಲಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ. ಆ್ಯಂಡ್ ಇವಾಗ ನಮ್ಮ ಅಕ್ಕನ ಮಗಳಿಗೆ ಬಿಡ್ತಾ ಇದ್ದಾರೆ. ಸೊ ಅವಳು ಕುತ್ಕೊಂಡು ಪೇಷನ್ಸಿಂದ ಬಿಡಿಸ್ಕೋತಾ ಇದ್ದಾಳೆ. ಆ್ಯಂಡ್ ಇವರು ಬಂದು ಚೇತನ ಅಂತ ಅಂದ್ಬಿಟ್ಟು ನೈಬರವರು. ಸೊ ನಮ್ಮ ಲಿತಾನ್ಯ ಅವರ ಫ್ರೆಂಡು, ಅವರನ್ನು ಬಿಡಿಸ್ಕೊತಾ ಇದ್ದಾರೆ. ಸೊ ಅವರಿಗೂ ಅಷ್ಟೇ ಅರೇಬಿಕ್ ಹೇಳಿದ್ವಿ. ಸೊ ಅರೇಬಿಕ್ ಮೆಹಂದಿನೇ ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ಲವರ್ ಡಿಸೈನ್ ಎಲ್ಲನೂ. ಆ್ಯಕ್ಚುಲಿ ನಾನು ಲಾಸ್ಟ್ನಲ್ಲಿ ಬಿಡಿಸ್ಕೊಂಡೆ. ಸೊ ವಿಡಿಯೋ ಫೋಟೋ ಎಲ್ಲ ತೆಗೆಯೋದಕ್ಕೆ ಬೇಕಾಗಿತ್ತು ಅಂತಂದ್ಬಿಟ್ಟು ನಾನು ಲಾಸ್ಟಲ್ಲಿ ಬಿಡಿಸ್ಕೊಂಡೆ. ಆ್ಯಂಡ್ ನಮ್ಮ ಅಕ್ಕಂದು ಈ ಥರ ಕಂಪ್ಲೀಟ್ ಆಗಿದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸೂಪರಾಗಿ ಕಾಣಿಸ್ತಾ ಇದೆ ಮಾತ್ರ. ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಆ ಪಿಕಾಕ್ದು ಫೇಸ್ ಎಲ್ಲನೂ. ಆ್ಯಂಡ್ ಇವಾಗ ನನಗೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನು ಅರೇಬಿಕ್ ಹೇಳಿದೆ. ಸೊ ನನಗೆ ಹೇಗೆ ಹೇಳಿದ್ನೋ ನನಗೆ ಅದೇ ಥರನೇ ಬಿಟ್ಕೊಟ್ರು. ಸೊ ಇದು ಬಂದು ನನ್ನ ಮೆಹಂದಿ. ನಂದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಹಾಕ್ಕೊಟ್ರು. ಈ ಥರ ಹಾಕಿಸ್ಕೊಂಡಿದ್ದೀನಿ ನಾನು. ನನಗೇನು ಇದೇ ಥರ ಡಿಸೈನ್ ಬೇಕು ಅಂತ ಏನು ಇರಲಿಲ್ಲ, ಜಸ್ಟ್ ಅರೇಬಿಕ್ ಮೆಹಂದಿ ಆ್ಯಂಡ್ ಇಲ್ಲಿವರೆಗೂ ಅಂತ ಅಂದ್ಬಿಟ್ಟು ನಾನು ತೋರಿಸ್ದೆ. ಸೊ ಅಲ್ಲಿವರೆಗೂ ನನಗೆ ಮೆಹಂದಿನ ಹಾಕ್ಕೊಟ್ರು. ಸೊ ಈ ಮೆಹಂದಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಡೆಕೋರೇಷನ್ದೆಲ್ಲ ಏನಾದರೂ ಐಡಿಯಾ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಯೂಸ್ ಮಾಡ್ಕೊಳ್ಳಿ, ಆನ್ಲೈನಲ್ಲೆಲ್ಲ ಸಿಗುತ್ತೆ. ಸೊ ಅದನ್ನು ಸರ್ಚ್ ಮಾಡಿ ನೋಡಿ ತಗೊಳ್ಳಿ. ಬೇರೆ ಕಡೆ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋದಕ್ಕಿಂತ, ಅವರಿಗೆಲ್ಲ ಸಾವಿರಾರು ರೂಪಾಯಿ ಕೊಡೋದಕ್ಕಿಂತ, ಸೊ ನಾವೇನೇ ಬಡ್ಜೆಟ್ ಫ್ರೆಂಡ್ಲಿಯಾಗಿ ನಾವೇ ಮಾಡ್ಕೋಬೋದು ಮನೆಯಲ್ಲಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಈ ಮೆಹಂದಿ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮೆಹಂದಿ ಡಿಸೈನ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡು ನೀವು ಹಾಕಿಸ್ಕೊಳ್ಳಿ. ಆ್ಯಂಡ್ ಇವ್ರದ್ದು ಡೀಟೇಲ್ಸ್ ಎಲ್ಲ ನಾನೇನು ಕೊಡೋದಕ್ಕೆ ಹೋಗಲ್ಲ, because ಇವರೇನು ನಮ್ಗೆ ಅಷ್ಟು ಪರಿಚಯ ಇಲ್ಲ. ಸೊ ಹಾಗಾಗಿ ಸದ್ಯಕ್ಕೆ ನಾನು ಇವ್ರದ್ದು ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾಯಿಲ್ಲ. ಈ ಮೆಹಂದಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಜೊತೆನೂ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನೊಂದು ವೀಡಿಯೋದ ಜೊತೆ ಸಿಗ್ತೀನಿ. ಸೊ ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.